ಸಮಾಜ ಕಲ್ಯಾಣ ಇಲಾಖೆಯಿಂದ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಒಂದು ರೀತಿಯಾಗಿ ಅನ್ಯಾಯ ಆಗ್ತಿದೆ, ಅಂದ್ರೆ ಪರೀಕ್ಷಾ ತರಬೇತಿಯಲ್ಲಿ ಅವರಿಗೆ ಸರಿಯಾದಂತಹ ವ್ಯವಸ್ಥೆಗಳು ಸಿಗ್ತಿಲ್ಲ ಅನ್ನುವಂತಹ ಆರೋಪನ ಸದ್ಯ ಬಿಜೆಪಿ ಮಾಡ್ತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಬಿಜೆಪಿಯ ರಾಜ್ಯ ಉಪಾಧ್ಯಕ್ಷ ಆಗಿರುವಂತಹ ಎನ್ ಮಹೇಶ್ ಅವರು ನಮ್ಮೊಂದಿಗಿದ್ದಾರೆ. ಸರ್, ಈಗ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ರಿ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಸರಿಯಾದ ರೀತಿಯಲ್ಲಿ ತರಬೇತಿ ಆಗ್ತಿಲ್ಲ ಅನ್ನುವಂಥದ್ದು ಉಲ್ಲೇಖನ ಮಾಡಿದ್ರಿ, ಏನಾಗ್ತಿದೆ ಅನ್ನುವಂಥ ವಿಚಾರ?
ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರ ಅಂತ ಇತ್ತು. ನಾವೆಲ್ಲ ಸ್ಟೂಡೆಂಟ್ಸ್ ಆಗಿದ್ದಾಗ ಅಲ್ಲಿ ತರಬೇತಿ ತಗೋತಾ ಇದ್ವಿ. ಈಗ ಪರೀಕ್ಷಾ ಪೂರ್ವ ತರಬೇತಿ ಕೇಂದ್ರ ಶ್ರೀಮತಿ ಇಂದಿರಾ ಗಾಂಧಿಯವರ ಹೆಸರಲ್ಲಿ ಚೇಂಜ್ ಆಗೋಗಿದೆ. ಯಾಕೆ ಚೇಂಜ್ ಮಾಡಿದ್ರೋ ಗೊತ್ತಿಲ್ಲ ಮಾದೇವಪ್ಪನವರು. ನಿಜವಾಗ್ಲೂ ಚೇಂಜ್ ಮಾಡ್ಬೇಕಾಗಿದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರಲ್ಲಿ ಆ ತರಬೇತಿ ಕೇಂದ್ರನ ಮಾಡಿದ್ರೆ ಎಲ್ಲರೂ ಎದುರ್ಕೊಂಡು ಕೆಲಸ ಮಾಡೋರು. ಇಂದಿರಾ ಗಾಂಧಿ ಅವರ ಹೆಸರಲ್ಲಿ ಮಾಡೋದ್ರ ಮೂಲಕ ಅದು ಕಾಂಗ್ರೆಸ್ ಸಂಸ್ಥೆ ಅನ್ನೋ ತರ ಮಾಡಿದ್ದಾರೆ. ಇಲ್ಲಿ ಆಗಿರೋ ಮಿಸ್ಟೇಕ್ ಏನು ಅಂತಂದ್ರೆ, ಈ I A S, K A S, banking service recruitment, railway service recruitment ಇತ್ಯಾದಿ ರಿಕ್ರೂಟ್ಮೆಂಟ್ ಜೊತೆಗೆ ಸಬ್ ಇನ್ಸ್ಪೆಕ್ಟರ್, ಪೊಲೀಸ್ ಕಾನ್ಸ್ಟೇಬಲ್ ಇವ್ರಿಗೆಲ್ರಿಗೂ ಸಿ ಇ ಟಿ ಎಕ್ಸಾಮ್ ಬರೀಲಿಕ್ಕೆ ತರಬೇತಿ ಕೊಡ್ತಾರೆ. ಆ ತರಬೇತಿ ಕೊಡೋದಕ್ಕೆ ಎಲಿಜಿಬಲ್ ಸಂಸ್ಥೆಗಳಿದೆ. ಎಲಿಜಿಬಲ್ ಸಂಸ್ಥೆಗಳನ್ನ ಎಂಪ್ಯಾನಲ್ ಮಾಡಿ ಅವ್ರಿಗೆ ಕೊಡೋದ್ ಬಿಟ್ಬಿಟ್ಟು ಎಲ್ ಒನ್ ಅಂತ ಮಾಡಿ ಕೊಡ್ತಾ ಇದ್ದಾರೆ. ಅಂದ್ರೆ ಯಾರು ಲೋಯೆಸ್ಟ್ ಟೆಂಡರ್ನ ಕೋಟ್ ಮಾಡಿರ್ತಾನೋ ಅವನು ಕೊಡೋದು. ಸೊ ಎಲ್ ಒನ್ ಸಿಸ್ಟಮ್ ಇರೋದು ಎಲ್ಲಿ ಅಂತಂದ್ರೆ ಇನ್ಫ್ರಾಸ್ಟ್ರಕ್ಚರ್ ಬಿಲ್ಡಿಂಗ್ ಅಲ್ಲಿ. ಇದು human building, human resource building. ಇದಕ್ಕೆ ನೀವು ಎಲ್ ಒನ್ ಯಾಕೆ ಮಾಡಿದ್ದೀರಿ? ಎಲ್ ಒನ್ ಅಂತ ಮಾಡಿ ಒಂದ್ ಸಾವಿರದ ನಾನೂರು ಸಬ್ ಇನ್ಸ್ಪೆಕ್ಟರ್ಸು ಮತ್ತೆ ಒಂದ್ ಸಾವಿರದ ನಾನೂರು ಪೊಲೀಸ್ ಕಾನ್ಸ್ಟೇಬಲ್ ಅಭ್ಯರ್ಥಿಗಳಿಗೆ ತರಬೇತಿ ಕೊಡ್ಲಿಕ್ಕೆ ಒಂದು ಸಂಸ್ಥೆಗೆ ಕೊಟ್ಟಿದ್ದಾರೆ. ಅದು ಯಾವ್ದು ಅಂದ್ರೆ ಆವಂತಿ ಅಂತ ಒಂದು, ಎಸ್ ಬಿ ವಿಸ್ಡಮ್ ಅಂತ ಎರಡು ಸಂಸ್ಥೆ ಕೊಟ್ಟಿದ್ದಾರೆ. ಈ ಸಂಸ್ಥೆಗಳಿಗೆ ಎರಡು ಎಲಿಜಿಬಿಲಿಟಿ ಇರಬೇಕು. ಒಂದು, ಇವರು ಐದು ವರ್ಷ ಪೂರೈಸಿರ್ಬೇಕು. ಆದ್ರೆ ಇವರು ಪೂರೈಸಿರೋದು ಎರಡೇ ವರ್ಷ, ಅವ್ರಿಗೆ ಕೊಟ್ಟಿದ್ದಾರೆ. ಎರಡನೇ ಕಂಡೀಷನ್ ಏನು ಅಂತಾರೆ, ಒಂಬತ್ತು ಕೋಟಿ ಟ್ರಾನ್ಸಾಕ್ಷನ್ ಆಗಿರ್ಬೇಕು ಆನ್ಯುವಲ್, ಅದನ್ನ ಮಾಡಿಲ್ಲ. ಈ ಎರಡು ಕಂಡೀಷನ್ನ ವೈಲೇಟ್ ಮಾಡಿದ್ರು ಸಹ ಅವ್ರಿಗೆ ಕೊಟ್ಟಿದ್ದಾರೆ. ಏನಂದ್ರೆ ಇದ್ರ ಉದ್ದೇಶ ಏನು? ಈ ಫ್ರಾಡ್ ಮಾಡ್ಲಿಕ್ಕೋಸ್ಕರನೇ ಕೊಟ್ಟಿದ್ದಾರೆ. ಇದು ನನ್ನ ಆರೋಪ.
ಎಸ್ ಸರ್, ಇನ್ನ ಜಾತಿ ಗಣತಿ ವಿಚಾರಕ್ಕೆ ಬರೋದಾದ್ರೆ ನೂರೆಂಟು ಸಮಸ್ಯೆಗಳು ಸರ್ಕಾರಕ್ಕೆ ಎದುರಿಸ್ತಿರುವಂಥದ್ದು. ಇವತ್ತು ಸಭೆಯನ್ನು ಕೂಡ ಮಾಡ್ತಿದ್ದಾರೆ ಅಧಿಕಾರಿ ಲೆವೆಲಲ್ಲಿ. ಏನಾಗ್ತಿದೆ ಅನ್ನುವಂಥದ್ದು, ಹದಿನೈದು ದಿನದಲ್ಲಿ ಸರ್ವೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತಹ ಪ್ರಶ್ನೆ.
ನನಗನ್ಸುತ್ತೆ ಇವ್ರ ಹಣೆಲೇ ಬರ್ದಿಲ್ಲ. ಹದಿನೈದು ದಿನದಲ್ಲಿ ಸರ್ವೆ ಮಾಡ್ಲಿಕ್ಕೆ ಇವ್ರ ಕೈಲಿ ಸಾಧ್ಯ ಇಲ್ಲ. ಎರಡು ತಿಂಗಳಿಂದ ಜಸ್ಟಿಸ್ ನಾಗಮೋಹನ್ ದಾಸ್ ಆಯೋಗ ನಾವು ಹದಿನೈದು ದಿನದಲ್ಲಿ ಮಾಡ್ತೀವಿ ಅಂತ ಎಷ್ಟು ದಿನ ತಗೊಂಡ್ರು? ಮೂರ್ ತಿಂಗಳು ತಗೊಂಡ್ರು. ಮೂರ್ ತಿಂಗಳು ತಗೊಂಡ್ರು ಬೆಂಗಳೂರು ಸಿಟಿನಲ್ಲಿ ಇವರು ರೀಚ್ ಆಗಕ್ ಸಾಧ್ಯವಾಗಿದ್ದು ಫಿಫ್ಟಿ ಪರ್ಸೆಂಟ್. ಇನ್ನ ಫಿಫ್ಟಿ ಪರ್ಸೆಂಟ್ ಸರ್ವೆ ಆಗಿಲ್ಲ ಅಂತ ಕಮಿಷನ್ನೇ ಓಪನ್ ಆಗಿ ಹೇಳಿದೆ. ಸೊ ಏನ್ ಮಾಡಿದ್ದಾರೆ, ಡಾಟಾನ ಪ್ರೊಜೆಕ್ಟ್ ಮಾಡ್ಕೊಂಡು ಅದನ್ನ ಕೊಟ್ಟಿದ್ದಾರೆ. ಇದು ಹಂಗೆ ಆಗೋದು.
ಹದಿನೈದು ದಿನದಲ್ಲಿ ಇವ್ರಿಗೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ನಿನ್ನೆ ಮಂತ್ರಿಮಂಡಲದಲ್ಲಿ ಗಲಾಟೆ ಆಗಿದೆ. ಗಲಾಟೆ ಆದ್ಮೇಲೆ ಮುಖ್ಯಮಂತ್ರಿಗಳಿಗೆ ಬಿಸಿ ಹತ್ಕೊಂಡಿದೆ. ಇವತ್ತು ಡಿ ಸಿ ಸಿ ಒದು ಕಾನ್ಫರೆನ್ಸ್ ಮಾಡ್ತಾ ಇದ್ದಾರೆ. ಕಾನ್ಫರೆನ್ಸ್ ಮಾಡಿ ಈ ಪ್ರೋಸೆಸ್ನ ಇಂಟೆನ್ಸಿಫೈ ಮಾಡ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ. ನನಗನ್ಸುತ್ತೆ ಹದಿನೈದು ದಿನದಲ್ಲಿ ಇದು ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವ್ರ ಹಣಲ್ಲೇ ಬರೆದಿಲ್ಲ. ಇದು ಎರಡು ಮೂರು ತಿಂಗಳು ಹೋಗುತ್ತೆ.
ನಿನ್ನೆ ಕಾಂಗ್ರೆಸ್ನ ಹಿಂದುಳಿದ ವರ್ಗದ ಮುಖಂಡರು ಕೂಡ ಸಭೆಯನ್ನ ಮಾಡಿದ್ದಾರೆ. ಅವರ ಒಂದು ಅಸಮಾಧಾನ, ಕೆಲವೊಂದು ವಿಚಾರಗಳನ್ನು ಕೂಡ ಮುನ್ನೆಲೆಗೆ ತಂದಿದ್ದಾರೆ ಅನ್ನೋದು.
ನೋಡ್ರಿ, ಹಿಂದುಳಿದ ವರ್ಗಗಳ ಮುಖಂಡರಿರ್ಲಿ, ದಲಿತ ಮುಖಂಡರು ನಾವಿರ್ಲಿ ಅಥವಾ ಭಾರತೀಯ ಜನತಾ ಪಾರ್ಟಿ ಇರ್ಲಿ, ನಾವು ಸರ್ವೆ ಮಾಡೋದಕ್ಕೆ ನಾವು ವಿರೋಧ ಇಲ್ಲ. ಓಕೆ, ಈ ಸರ್ವೆ ಒಳಗಡೆ ಇಲ್ಲದ ಜಾತಿಗಳನ್ನ ಸೃಷ್ಟಿ ಮಾಡಿದ್ದೀರಲ್ಲ ಅನ್ನೋದು ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿರೋದು, ನಾವು ಆರ್ಗ್ಯೂ ಮಾಡ್ತಾ ಇರೋದು. ಈಗ ಆಯೋಗ ಏನ್ ಹೇಳಿದೆ, ಮೂವತ್ತ್ ಮೂರು ಹಿಂದುಳಿದ ಜಾತಿಗಳನ್ನ ಕ್ರಿಶ್ಚಿಯನ್ ಟ್ಯಾಗ್ ಮಾಡಿದ್ರಲ್ಲ ಅದನ್ನ ತೆಗ್ದಿದೀವಿ ಅಂತ ಹೇಳಿದ್ದಾರೆ. ಮತ್ತೆ ನಾವು ಗಲಾಟೆ ಮಾಡಿದ್ಮೇಲೆ ಹದಿನಾಲ್ಕು ಎಸ್ ಸಿ ಸಮುದಾಯಗಳಿಗೆ ಕ್ರಿಶ್ಚಿಯನ್ ಟ್ಯಾಗ್ ಹಾಕಿದ್ರಲ್ಲ ಅದನ್ನು ತೆಗ್ದಿದೀವಿ ಅಂತ ಹೇಳಿದ್ದಾರೆ. ಇದನ್ನ ತೆಗೆದು ಸರ್ವೆ ಮಾಡ್ಲಿ, ಏನ್ ತೊಂದರೆ ಇಲ್ಲ. ನಿನ್ನೆ ಹೋಗಿ ಕಾಂಗ್ರೆಸ್ ಪಕ್ಷದವರು ಹಿಂದುಳಿದ ನಾಯಕರು ಆ ಈ ಕ್ರಿಶ್ಚಿಯನ್ ಟ್ಯಾಗ್ ಇದೆಯಲ್ಲ ಆ ಹೆಸರುಗಳನ್ನು ಮಾಡಿ ಅಂತ ಹೇಳಿದ್ದಾರೆ. ಅದ್ರ ಮೂಲಕ ಕಾಂಗ್ರೆಸ್ ಮತಾಂತರಕ್ಕೆ ಪ್ರೇರಣೆ ಕೊಡ್ತಾ ಇದೆ ಅಂತಕ್ಕಂಥದ್ದು ನಮ್ಮ ಆರೋಪ.
ಇದಿಷ್ಟು ಎನ್ ಮಹೇಶ್ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಮನೋಜ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.